ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, V H S ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ಒಂದು shopping haul, Meesho shopping haul ಅಂತ ಒಂದು ವಿಡಿಯೋ ಮಾಡೋಣ ಅಂತ ಐಡಿಯಾ ಬಂತು. ಯುಗಾದಿ ಹಬ್ಬಕ್ಕೆ ಅಂತ ಒಂದಿಷ್ಟು ಬಟ್ಟೆಗಳನ್ನ, ಒಂದಿಷ್ಟು ವಾಟರ್ ಬಾಟಲ್ಸ್ ಎಲ್ಲ ಶಾಪಿಂಗ್ ಮಾಡಿದ್ದೀನಿ. ಸೊ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅನಿಸ್ತು. ಈ ವಿಡಿಯೋ ಮಾಡೋಕ್ಕೆ ನನಗೇನೆ ಎಕ್ಸೈಟ್ ಆಗಿ ಅವಳಿದ್ದಾಳೆ. ಏಕೆಂದರೆ ಅವಳದೆಲ್ಲ ಡ್ರೆಸ್ಸಸ್ ಇದೆ, ಇನ್ನೂ ಓಪನ್ ಮಾಡಿಲ್ಲ. ವೀಡಿಯೋ ಮಾಡಬೇಕು ವೀಡಿಯೋ ಮಾಡಬೇಕು ಅಂತ ಅವಳು ಹಾಗೇ ಇರ್ಸಿದ್ದೀನಿ ಟೂ ಡೇಸಿಂದ. ಇನ್ನೂ ಒಂದು ಡ್ರೆಸ್ ಬಂದಿಲ್ಲ, ಅದನ್ನ ಇದರಲ್ಲಿ ಆ್ಯಡ್ ಮಾಡಿರ್ತೀನಿ, ನೋಡ್ಕೊಬಿಡಿ ನಂದು. ಈಗ ಒಂದೊಂದೇ ಓಪನ್ ಮಾಡಿ ತೋರಿಸ್ತೀನಿ. ಫಸ್ಟು ಓಪನ್ ಮಾಡಿರೋನ ತೋರಿಸ್ತೀನಿ. ಈ ಥರದ್ದು ಎರಡು ಬಾಟಲ್ ಬುಕ್ ಮಾಡಿದೆ. ವಾಟರ್ ಪ್ಲಾಸ್ಟಿಕ್ ಬಾಟಲಲ್ಲಿ ನೀರು ಕುಡ್ದು ಕುಡ್ದು ಬೇಜಾರಾಗಿದೆ ಅಂತ ಸ್ಟೀಲ್ ಬಾಟಲ್ಲು ಕ್ವೈಟ್ ತುಂಬ ಚೆನ್ನಾಗಿದೆ. ಟೂ ಫಿಫ್ಟಿಗೆ ಎರಡಿದು. ನಂಗೆ ಎಲ್ಲದೂ ರೇಟ್ ನೆನಪಿಲ್ಲ, ನೆನಪಿರೋದು ಹೇಳ್ತೀನಿ. ಸೊ ಇದು ಕ್ವಾಲಿಟಿನೂ ಚೆನ್ನಾಗಿದೆ, ಸ್ಟೀಲ್ ಕ್ವಾಲಿಟಿ ಚೆನ್ನಾಗಿದೆ. ಪ್ಲಾಸ್ಟಿಕ್ ಸ್ವಲ್ಪ ಸ್ಮೆಲ್ ಬರ್ತಾ ಇದೆ, ಇನ್ನು ಹೊಸದಲ್ವಾ ಅದಕ್ಕೆ ಅಂದ್ಕೊಂಡಿದ್ದೀನಿ. ಇದು ತುಂಬ ಚೆನ್ನಾಗಿದೆ. ನೆಕ್ಸ್ಟು ಸಿಪ್ಪರ್ ಬಾಟಲ್ ನನ್ನ ಮಗಳಿಗೆ ಅಂತ ಇದು ಫೇವ್ರೇಟ್ ಆಗೋಗಿದೆ. ಈ ಬಾಟ್ಲು ತರೋ ರೀಸನ್ ಏನು ಅಂದರೆ, ಅವಳಿಗೆ ಸ್ಟ್ರಾದಲ್ಲಿ ಕುಡಿಯೋದಕ್ಕೆ ಬರ್ತಾ ಇರಲಿಲ್ಲ. ಸೊ ಈ ಬಾಟಲ್ ಟ್ರೈ ಮಾಡೋಣ ಒಂದು ಅಂತ ತರಿಸಿದ್ದು. ಬಟ್ ಈಗ ಅವಳು ತುಂಬ ಚೆನ್ನಾಗಿ ಕುಡಿತಾಳೆ, ಅವಳ ಫೇವ್ರೇಟ್. ಮತ್ತು ನೀರು ಕುಡಿಯೋದು ಸಹ ಜಾಸ್ತಿ ಆಗಿದೆ ಇದಕ್ಕೋಸ್ಕರ. ಸೊ ಇದು ಅವಳ ಫೇವ್ರೇಟ್. ಬಟ್ ಇದು some two hundred one ninety plus ಇದೆ ಇದು. ಮತ್ತು ಹಾಂ, ಇದಕ್ಕೂ ಮುಂಚೆ ಆಲ್ಮೋಸ್ಟ್ ಒಂದು ಟೂ ತ್ರೀ ಮಂತ್ಸ್ ಆಯಿತು, ನೈಟ್ ಡ್ರೆಸ್ಸಸ್ ತರಿಸಿದ್ದೆ ಅವಳಿಗೆ. ಒಂದು ಈ ಥರ ರ್ಯಾಬಿಟ್ ಕಲರ್, ರ್ಯಾಬಿಟ್ ಪ್ರಿಂಟ್ ಒಂದು, ಅವಕಾಡೋ ಪ್ರಿಂಟ್ ಒಂದು. ಎರಡು ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಕ್ವಾಲಿಟಿನೂ ಚೆನ್ನಾಗಿದೆ. ಆಗಲೇ ಟೂ ತ್ರೀ ಮಂತ್ಸ್ ಆಯಿತು, ನೀವು ನೋಡ್ತಾ ಇದ್ದೀರಿ ಹೇಗಿದೆ ಇನ್ನು ಕ್ಲಾತ್ ಅಂತ. ವಾಶ ತುಂಬ ಸತಿ ವಾಶ್ ಆಗಿದೆ ಆಗಲೇ, ತುಂಬ ಸಾಫ್ಟ್ ಇದೆ. ಅವಳ ಫೇವ್ರೆಟ್ ಡ್ರೆಸ್ಸಸ್ ಇವೆರಡೂ. ಇನ್ನೊಂದು ಬಂದು ಹೇರ್ ಸ್ಟ್ರೈಟ್ನರ್. ಈ ಹೇರ್ ಸ್ಟ್ರೈಟ್ನರ್ ಇನ್ನೂ ಯೂಸ್ ಮಾಡಿಲ್ಲ, ಚೆನ್ನಾಗಿದೆ. ಹೊಸ ಜಸ್ಟ್ ಆಪ್ರೇಟ್ ಮಾಡಿ ಆನ್ ಮಾಡಿಬಿಟ್ಟು ನೋಡಿದೆ, ಚೆನ್ನಾಗಿದೆ. ಇದನ್ನು ಇದಕ್ಕೆ ಒಂದು ಸಪ್ರೇಟ್ ವ್ಲಾಗ್ ಆದರೆ ಮಾಡ್ತೀನಿ, ಹೇಗೆ ಹೇರ್ ಸ್ಟ್ರೈಟ್ ಮಾಡ್ಕೋತೀನಿ ನಾನು ಅದೆಲ್ಲ. ಇದ್ರ ಬಗ್ಗೆ ಅವಳಿಗಿನ್ನೂ ಐಡಿಯಾ ಇಲ್ಲ. ಇದು ಸಮ್ ಓಕೆ, ನಾನು ಎಷ್ಟು ತ್ರೀ ಹಂಡ್ರೆಡ್ ಪ್ಲಸ್ ಅನ್ಕೋತೀನಿ, three hundred plus four hundred plus ಅಷ್ಟು ನೆನಪಿಲ್ಲ ನನಗೆ. ಬಟ್ ಚೆನ್ನಾಗಿದೆ. ಎಷ್ಟು ತೋರಿಸ್ಕೊಡ್ತೀನಿ ನೋಡಿ, ಈ ಥರ ಬಂದಿದೆ. ಹ್ಞೂ ಇದು ಲೆಂತ್ ಸಹ ಚೆನ್ನಾಗಿದೆ, ತುಂಬ ಚಿಕ್ಕದಾಗೇನಿಲ್ಲ, ತುಂಬ ಆರಾಮಾಗಿ ಮಾಡ್ಕೋಬೋದು. ನನ್ನ ಲೆಂತ್ ಹೇರಿಗೆ ಆರಾಮಾಗಿ ಮಾಡ್ಕೋಬೋದು ಅನಿಸುತ್ತೆ. ಇದನ್ನು ಯೂಸ್ ಮಾಡಿಲ್ಲ, ಯೂಸ್ ಮಾಡಿದ್ಮೇಲೆ ಹೇಗೆ ಹೇಳ್ತೀನಿ ಹೇಗಿದೆ ಅಂತ. ಈಗ ಅನ್ಓಪನ್ಡ್ ಬಾಕ್ಸಸ್, ಅನ್ಓಪನ್ ಆಗಿಲ್ಲದೆ ಇರೋ ನೋಡೋಣ. ಫಸ್ಟು ಯಾರು ಅಂತ ಗೊತ್ತಿಲ್ಲ. ಓಕೆ, ಮಾಡ್ತೀನಿ ಕೆಲಸ ಮಾತಾಡ.
ಹ್ಞೂ ಫಸ್ಟ್ ಡ್ರೆಸ್ ಅವಳೇ ಓಪನ್ ಆಗಿದ್ದು. ಟೂ ಡ್ರೆಸ್ಸಸ್ ಅವಳಿಗೆ ಬುಕ್ ಮಾಡಿದ್ದು ಎಲ್ಲ ಆಲ್ಮೋಸ್ಟ್.
ನಂದು.
ಹ್ಞೂ ಹ್ಞೂ ಫುಲ್ ಎಕ್ಸೈಟಲ್ಲಿದ್ದಾಳೆ ಅವಳು.
ಓ ನಂದು, ಓ ನಂದು.
ಹಬ್ಬಕ್ಕೆ ಆಗುತ್ತೆ, ಇದ್ರಲ್ಲಿ ಸೆಟ್ ಆಗಿಲ್ಲ ಅಂದರೆ ಆಫ್ಲೈನ್ ಶಾಪಿಂಗ್ ಮಾಡೋಣ ಅಂದ್ಕೊಂಡು ಬುಕ್ ಮಾಡಿದ್ದು. It's okay. ನಾನು ನೋಡಿದಾಗ ಹೇಗಿತ್ತು ಹಾಗೆ ಇದೆ. ವಾಶ್ ಆದಮೇಲೆ ಹೇಗೆ ಅಂತ ಒಂದು ಬ್ಲಾಗ್ ಮಾಡಬೇಕಾಗಿತ್ತು, ನನಗೆ ಈಗಂತೂ ಗೊತ್ತಾಗಲ್ಲ. ಎಸ್ ನೋಡಿ, ಇದು ಟಾಪು, ಇದು ಬಾಟಮ್ ಚೆನ್ನಾಗಿದೆ ಅಲ್ವಾ?
ನಂದಿದೊಂದು ತಮ್ಮಿ.
ಇದು ನಿಂದ ನಿಂದ ಅವಳದೇ ಇದು. ಟೂ ಹಂಡ್ರೆಡ್ ಪ್ಲಸ್ ಇದು ಕಮ್ಮಿ ಇದೆ, ಯಾವುದು ತುಂಬ ಜಾಸ್ತಿ ಏನಿಲ್ಲ, ಎಲ್ಲವೂ ತುಂಬ ಕಮ್ಮಿ ಇದ್ದಾನೆ.
ಓ ನಂದು. ಇದಕ್ಕೆ ಬಿಚ್ಚಮ್ಮ ಇದನ್ನು.
ಕಂದ ಕೂಲ್ ಡೌನ್, ಬಿಚ್ತೀನಿ, ಕೂಲ್ ಡೌನ್. ಇದು ನಮ್ಮ ಅಕ್ಕನ ಮಗ ಚಿರು ಅಂತ, ಪುಟಿಪೆ ಅವರಣ್ಣ. ಹ್ಞೂ ಇದು ಒಂದು ಟೀ ಶರ್ಟ್ ನಮ್ಮ ಮನೆಯವ್ರಿಗೆ. I think so T shirt ಇರ್ಬೋದು ಇದು.
ಅದು ಸಮ.
ಟೀ ಶರ್ಟ್ಸ್ ನಾನು ಮೀಶೋದಲ್ಲಿ ತುಂಬ ತರಿಸಿದ್ದೀನಿ, ತುಂಬ ಚೆನ್ನಾಗಿದೆ. ಸೊ ಈ ಸತಿನೂ ಬುಕ್ ಮಾಡಿದೆ.
ಆ ನಂದು ಬಿಚ್ಚು ಅಮ್ಮಮ್ಮ, ನಮ್ಮಮ್ಮ.
ಹ್ಞೂ ಇದು ಈ ಥರ ಬರುತ್ತೆ. ಫುಲ್ ಬಿಚ್ಚೆ ತೋರಿಸ್, ಫುಲ್ ಬಿಚ್ಚಿದ್ರೆ ಮತ್ತೆ ಪ್ಯಾಕ್ ಮಾಡೋದು ಕಷ್ಟ, ಬಟ್ ಅವಳಿಗೋಸ್ಕರ ಬಿಚ್ಚಲೇಬೇಕು.
ಬಿಚ್ಚ ಫುಲ್ ಬಿಚ್ಚು. ಹ್ಮ್ ನಂದಿದು.
ಇದು ನಿಂದಲ್ಲ ಕಂದ, ಅಪ್ಪಾಜಿದು. ನೆಕ್ಸ್ಟ್ ನೋಡಿ ಈ ಥರ ಇದೆ ಟಿ ಶರ್ಟು. ಇದು ಫೋರ್ ಹಂಡ್ರೆಡ್ ಅಥವಾ ತ್ರೀ ಹಂಡ್ರೆಡ್ ಪ್ಲಸ್ ಅನ್ಕೋತೀನಿ. ನಂಗೆ ಮನ್ ಹೇಳಿದ್ನಲ್ಲ ಎಲ್ಲದೂ ಅಷ್ಟು ನೆನಪಿಲ್ಲ ಅಂತ. ಎಲ್ಲದೂ ನಾನು ಆಫರ್ ಟೈಮಲ್ಲೇ ಆಲ್ಮೋಸ್ಟ್ ಬುಕ್ ಮಾಡಿದ್ದು. ಕೆಲವೊಂದು ವಾಟರ್ ಬಾಟಲ್ಸ್ ಹೋಗ್ಬಿಟ್ಟು, ವಾಟರ್ ಬಾಟಲ್ಸ್ ಮೇಲೆ ಅಷ್ಟು ಆಫರ್ಸ್ ನನಗೇನು ಕಾಣಿಸ್ತಿಲ್ಲ.
ಬಿಚ್ಚಮ್ಮ ಇದನ್ನು.
This one ಇದೊಂದಾಯಿತು. Next ನೆಕ್ಸ್ಟ್ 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 ಇದು ಮೇ ಬಿ ನಮ್ಮ ಮನೆಯವ್ರದ್ದು ಇರ್ಬೋದು.
ಆ ನಂದಾತು.
ಅವ್ರಿಗೆ ಮೂರು ಟಿ ಶರ್ಟ್ ಬುಕ್ ಮಾಡಿದ್ದು. ಎಸ್, ಇದು ಅವ್ರದ್ದೇನೆ.
ಆ ನಂದು.
ನಿಂದಲ್ಲ ಬಂಗಾರ, ಇದು ಅಪ್ಪಾಜಿದು.
ಸೀನ್ಸನ್.
ಎಸ್, ಟಿ ಶರ್ಟ್ ಅಪ್ಪಾಜಿದು. ಮೀಶೋದ ಇದಕ್ಕೂ ಮುಂಚೆ ನಾನು ತರಿಸಿರೋ ಡ್ರೆಸ್ಸಸ್ ಎಲ್ಲ ಚೆನ್ನಾಗಿತ್ತು, ಸೊ ನಾನು ಅದ್ರಲ್ಲಿ ತರಿಸ್ತೀನಿ.
ಸೀನ್ಸನ್. ಆ ನಂದು.
ಒಂದು ಫ್ಯಾನ್ ಫ್ಯಾನ್ ಇರಲಿಲ್ಲ, ಇದ್ದಿದ್ದು ತೋರಿಸ್ತಾ ಇದ್ದೆ.
ತಗೊಳ್ಳಿ ತಗೊಳ್ಳಿ.
ಎಸ್ ನೋಡಿ, ಇದು ಈ ಥರ ಇದೆ.
ಮಾಮ ನೋಟತ್ತಿದ್ದವು.
ಕಂದ ಅಪ್ಪಾಜಿ ಬಂದ್ಮೇಲೆ ಫುಲ್ ಬಿಚ್ಚಿ ನೋಡೋಣಂತೆ, ಎಷ್ಟು ತೋರ್ಸೋಣ ಸಾಕು. ಚೆನ್ನಾಗಿದೆ ಕ್ಲಾತ್, ಚೆನ್ನಾಗಿದೆ, ಸಾಫ್ಟ್ ಆಗಿದೆ ಕ್ಲಾತ್.
ಅಮ್ಮಿ ಬಿಚ್ಚುಮ.
ಹ್ಞೂ ನೆಕ್ಸ್ಟ್ ಇದು ನನ್ನ ಡ್ರೆಸ್ಸು, ಕುರ್ತಾ. ಇನ್ನೂ ಒಂದು ಕುರ್ತಾ ಬರೋದು ಇದೆ, ಅದನ್ನು ಆಡ್ ಮಾಡಿರ್ತೀನಿ ಇದರಲ್ಲಿ. ಹೇಗಿದೆ ಅಂತ ಗೊತ್ತಿಲ್ಲ ನನಗೆ. ನಾನು ಕುರ್ತಾ ಸೆಟ್ಸ್ ಯಾವುದು ತರಿಸಿಲ್ಲ, ಬಟ್ ಸ್ಯಾರೀಸ್ ತರಿಸಿದ್ದೀನಿ. ಸ್ಯಾರೀಸ್ ಎಲ್ಲ ಅಬ್ಸಲ್ಯೂಟ್ಲಿ ತುಂಬ ಚೆನ್ನಾಗಿತ್ತು. ನನ್ನ ಮದ್ವೆಲಿ ಎಷ್ಟೊಂದು ಆ ಕೊರೋನಾ ಟೈಮ್ ಆಗಿದ್ರಿಂದ ನಾನು ಮೀಶೋದಲ್ಲೇ ಶಾಪಿಂಗ್ ಮಾಡಿದ್ದು. ಎಸ್, ನೈಸ್ ನೈಸ್, ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಡ್ರೆಸ್ಸು.
ಆಚ ಅಂಚಾತಮ್ಮ.
ನಾನು ಈ ಪೀಚ್ ಕಲರ್ ಬಂದು
ಅಂತ ಅಂಚಾತೆ ಅಂಚಾತೆ ಅಂಚ.
ನನ್ನ ಫೇವ್ರೆಟ್ ಕಲರ್. ಸೊ ಇದು ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ಬುಕ್ ಮಾಡಿದೆ.
ತಗೊಳ್ಳಿ ನೋಟತಿ.
ಎಸ್, ಪ್ಯೂರ್ ಕಾ ಪ್ಯೂರ್ ಕಾಟನ್ ಅಂತ ಗೊತ್ತಿಲ್ಲ, ಬಟ್ ಚೆನ್ನಾಗಿದೆ. ಹಾಕಿದ್ಮೇಲೆ ಇಮೇಜಸ್ ಆ್ಯಡ್ ಮಾಡಿರ್ತೀನಿ. ಹಬ್ಬಕ್ಕೆ ಅಂತ ತರಿಸಿರೋದು. ಓಕೆ, ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ.
ಮದ್ದತ್ತೆ.
ಆಫ್ಟರ್ ವಾಶ್ ಅಂತೂ ನಿಜ ನನ್ಗೆ ಹೇಳೋಕ್ಕಾಗಲ್ಲ.
ಇದು.
ಬಟ್ ಈಗ ನಾನು ತರಿಸಿರೋದು ಯಾವ ಆಫ್ಟರ್ ವಾಶ್ ಏನು ಯಾವುದು ಹಾಳಾಗಿಲ್ಲ. ಸೊ I trusted it. ಇದು ನಂದು. Yes, another one.
ಅಮ್ಮ ಮದ್ದೋತೆ ಮದ್ದೆದೆ ಊಟ ಮಾತಂದಿ
ಹ್ಞೂ ಇದು ನನ್ನ ಮಗಳದು. ಇದರಲ್ಲಿ ಗ್ರೀನ್ ಕಲರ್ ಇತ್ತು, ನನ್ಗೆ ಸಖತ್ ಇಷ್ಟ ಆಗಿತ್ತು ಕಾಂಬಿನೇಷನ್, ಬಟ್ ಅವಳ ಸೈಜ್ ಸಿಗಲಿಲ್ಲ.
ಇದೇನು ಇದು?
ಸೊ this cute dress ಇದು.
ನಂದ
ಹ್ಞೂ ನಿಂದೆ ಕಂದ.
ತಾಳಿ ನೋತೈತಿ
ಇದಕ್ಕೆ ವೈಟ್ ಬಾಟಮು. ಓಕೆ, ಈ ಕಲರು ಚೆನ್ನಾಗಿದೆ, ಆದರೆ ಇದೇ ಥರ ಗ್ರೀನ್ ಕಲರ್ ಅಂತ ತರಿಸ್ಬೇಕು, ಸೈಜ್ ಅವೈಲಬಿಲಿಟಿ ಇದ್ದರೆ.
ನೋಡ್ಲಿ ನೋತೈತಿ. ನಂದಿದು ನಂದು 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 ಮಧ್ಯೆ ತೋತೆ ಮಧ್ಯದೆ ಲೋತೆ ದೂರದ ಮಧ್ಯೆ ನೀನು
ಎಸ್ ನೋಡಿ, ಅದು ತುಂಬ ಚೆನ್ನಾಗಿದೆ ಕ್ಲಾತ್. ಓಕೆ, ಚೆನ್ನಾಗಿದೆ ಕ್ಲಾತ್. ಹ್ಞೂ ಹ್ಞೂ ಆಲ್ಮೋಸ್ಟ್ ಮುಗೀತಿದೆ. ಒಂದು ಪ್ಯಾಕೇಜ್ ಇದೆ ನಮ್ಮ ಮನೆಯವ್ರ ಟೀ ಶರ್ಟ್.
ಮಡ್ಬಿಟ್ಟು ಅದರ ಮುಚ್ಚಿದೆ ಅಂದಿದ್ದು
ಹ್ಞೂ ಎಸ್
ಅನ್ನತಿ
ಹ್ಞೂ ಇದು ನಮ್ಮ ಮನೆಯವ್ರ ಟೀ ಶರ್ಟನ್ನೇ.
ನಾವು ಮಧ್ಯದ ತೀರ ನಮ್ಮ ಮಧ್ಯದ ನಮ್ಮದು
ಏ ಕಂದ, ಹಬ್ಬಕ್ಕೆ ಯಾವ ಮದ್ವೆಗೆ ತರಿಸಿದ್ದೀನಿ ಡ್ರೆಸ್ ನಿನಗೆ?
ಅಪ್ಪುತೆ ಅಪ್ಪುತೆ
ಎಸ್, ಇದು ನಮ್ಮ ಮನೆ ಟಿ ಶರ್ಟ್. ಓಕೆ, ಚೆನ್ನಾಗಿದೆ, ಬಟ್ ಅವರು ಏನು ಹೇಳ್ತಾರೆ ಗೊತ್ತಿಲ್ಲ, ಅವ್ರ ರಿಯಾಕ್ಷನ್ಸ್ ಗೊತ್ತಿಲ್ಲ.
ನಮ್ಮ
ಆಲ್ಮೋಸ್ಟ್ ನಾನು ತರಿಸಿರೋದನ್ನ ಹಾಕೋತಾರೆ.
ಚೇತಂ
ಯಾಕೋ ಸ್ವಲ್ಪ ನಾನು ತುಂಬ ಡಾರ್ಕ್ ಕಲರ್ ಅನ್ನೋದು ಸ್ವಲ್ಪ ಲೈಟ್ ಇದೆ ಇದು, ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ.
ಇದೇನು
ಹ್ಞೂ ಇಷ್ಟು ಡ್ರೆಸ್ಸಸ್ ತರಿಸಿರೋದು ಎಲ್ಲದೂ ನೋಡೋದಕ್ಕೆ ಚೆನ್ನಾಗಿದೆ. ನಾನು ಮತ್ತು ಇಮೇಜಲ್ಲಿ ಒಂದು ತರಿಸಿದಾಗ ಒಂದು ಯಾವುದೂ ಇಲ್ಲ, ಆಲ್ಮೋಸ್ಟ್ ಎಲ್ಲ ಹೇಗಿತ್ತೋ ಹಾಗೇ ಇದೆ.
ಮದ್ದಿ
ಸೊ ನನಗಂತೂ ಮೀಶೋದಲ್ಲಿ ಶಾಪ್ ಮಾಡೋದು ನಾನು ಎಂಜಾಯ್ ಮಾಡ್ತೀನಿ.
ಅಮ್ಮಂದು ಅಲ್ಲಪ್ಪ ಒಂದು ಇದು ನಂದು
ಈ ಲೈಟ್, ಇದೇ ಕಲರ್ ಒಂದು ಫ್ಯಾನ್ ಇದೆ, ಚಿಕ್ಕ ಫ್ಯಾನ್, ಅದು ತುಂಬ ಯೂಸ್ ಆಗ್ತಾ ಇದೆ. ಈ ಲೈಟ್ ಆಲ್ಮೋಸ್ಟ್ ನಾನು ತರಿಸಿ ಒನ್ ಇಯರ್ ಆಗ್ತಾ ಬಂತು. ಸೀದಾ ಬ್ರೈಟ್ನೆಸ್ ಈಗಲೂ ಹಾಗೇ ಇದೆ. ಟಚ್ ನೋಡಿ. ಸೊ ಆರಾಮಾಗಿ ನಾವು ಮೀಶೋನ ಟ್ರಸ್ಟ್ ಮಾಡ್ಬಿಟ್ಟು ಶಾಪ್ ಮಾಡ್ಬೋದು. ಎಸ್ ಬೇಕಂದ ಮುಂದಕ್ಕೆ. ಎಸ್ ನೋಡಿ, ಈ ಥರ ಕಾಣಿಸುತ್ತೆ ಇವಳಿಗೆ ಡ್ರೆಸ್ಸು. ಇದ್ರಲ್ಲಿ ಗ್ರೀನ್ ಇದೆ. ನಾನು ನಿಜವಾಗ್ಲೂ ಅದು ಕಾಸ್ಟ್ಲಿ ಆದ್ರೂ ಪರವಾಗಿಲ್ಲ ತರಿಸ್ಬೇಕು ಅಂತ, ತುಂಬ ಚೆನ್ನಾಗಿತ್ತು. ಕಂದ ಈಗ ಯಾವುದು ಹಾಕಲ್ಲ, ಎಲ್ಲ ಹಬ್ಬದ ದಿನ ಹಾಕೋದು. ಹ್ಞೂ ಎಸ್, ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್.
ಅಬ್ಬುಸಿಂದ ಇದು
ನಾನು ಶಾಪ್ ಮಾಡಿದ ಮೀಶೋದಲ್ಲಿ ಇಷ್ಟು. ಯಾರು ಏನೇನು ಶಾಪ್ ಮಾಡಿದ್ರಿ ಕಮೆಂಟಲ್ಲಿ ಹೇಳಿ. ಮತ್ತು ನಿಮ್ಗೆ ಏನಾದರೂ ಇನ್ನೂ ಚೆನ್ನಾಗಿತ್ತು ಅಂತ ಅನ್ಸಿದ್ರೆ ಮತ್ತೆ ಅದು ಫೆಸ್ಟಿವಲ್ ಐಟಮ್ಸಲ್ಲಿ ನನಗೆ ಅದರ ಲಿಂಕ್ ಕಳಿಸಿ ನೋಡೋಣ, ಅದೇ ತರಿಸ್ತೀನಿ. ಸದ್ಯಕ್ಕಂತೂ ಯಾವ ಡ್ರೆಸ್ಸು ತರಿಸಲ್ಲ, ಆಲ್ಮೋಸ್ಟ್ ಇದೆ ಒಂದಿಷ್ಟು ತರಿಸಿದ್ದೀನಿ ರಾಶಿ. ಸೊ ಸದ್ಯಕ್ಕೆ ಯಾವ ಡ್ರೆಸ್ಸು ತರಿಸಲ್ಲ. ಇದು ನನ್ನ ಮೀಶೋ ಶಾಪಿಂಗ್ ಎಕ್ಸ್ಪೀರಿಯನ್ಸ್. ಇವತ್ತಿನವರೆಗೂ ಯಾವಾಗಲೂ ಮೀಶೋ ಶಾಪಿಂಗ್ ಮಾಡಿರೋದು ಯಾವುದೂ ನನಗೆ ವರ್ತ್ ಅಲ್ಲ ಅಂತ ಅನಿಸಿಲ್ಲ. ತುಂಬ ಚೆನ್ನಾಗಿದೆ ಪ್ರಾಡಕ್ಟ್ಸ್ ಎಲ್ಲ ತರಿಸೋದು. ಈ ಸತಿ ನನಗೆ ಎಲ್ಲದೂ ಲೈಕ್ ಆಗಿದೆ. ನನ್ನ ಡ್ರೆಸ್ ಇರ್ಬೋದು, ನನ್ನ ಮಗಳ ಡ್ರೆಸ್, ಅವಳ ಟಿ ಶರ್ಟ್ ಪ್ರತಿಯೊಂದು ಲೈಕ್ ಆಗಿದೆ. ವಾಟರ್ ಬಾಟಲ್ಸ್ ಇರ್ಬೋದು, ಅವಳ ಸಿಪ್ಪರ್ ಬಾಟಲ್, ಹೇರ್ ಸ್ಟ್ರೈಟ್ನರ್ ಎಲ್ಲದೂ ಲೈಕ್ ಆಗಿದೆ. ಈ ಎಕ್ಸ್ಪೀರಿಯನ್ಸ್ ನಿಮ್ಗೆ ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ಸೊ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಈ ವಿಡಿಯೋನ ಲೈಕ್ ಮಾಡಿ, ಮರೀದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಯಾರಿಗೆ ನೆಸೆಸಿಟಿ ಇದೆ ಅವ್ರಿಗೆ ಶೇರ್ ಮಾಡಿ ಈ ವಿಡಿಯೋನ. ಅಂದರೆ ನೀವು ಯಾರ ಥರ ಶೇರ್ ಮಾಡ್ಕೋಬೇಕು ಅನ್ಸಿದೆ ಈ ವಿಡಿಯೋನ ಶೇರ್ ಮಾಡಿ. ಮತ್ತು ಮಕ್ಕಳ ಬಟ್ಟೆಗಳಿಗೆ ಮಾತ್ರ ನಾವು, ಯಾಕೆ ನಾವು ಸ್ವಲ್ಪ ದಿನ ಅಷ್ಟೇ ಹಾಕೋದು, ಆಮೇಲೆ ಹಳೇದಾಗುತ್ತಿಲ್ಲ, ಅವರು ಉದ್ದ ಹಾಕ್ತಾರೆ, ದಪ್ಪ ಹಾಕ್ತಾರೆ. ಹಾಗಾಗಿ ಮೀಶೋದಲ್ಲಿ ಆರಾಮಾಗಿ ತರಿಸ್ಬೋದು. ನಾನು ಇತ್ತೀಚೆಗೆ ಅದು ತರಿಸ್ತಾ ಇರೋದು. ಈ ನೈಟ್ ಡ್ರೆಸ್ಸಸ್ ಇರ್ಬೋದು, ನಾನು ತುಂಬ ತರಿಸಿದ್ದೀನಿ ನೈಟ್ ಡ್ರೆಸ್ಸಸ್ ಎಸ್ಪೆಷಲಿ ತುಂಬ ಚೆನ್ನಾಗಿದೆ. ಇನ್ನೊಂದಿದೆ, ಬಟ್ ಅದು ಸಿಗಲಿಲ್ಲ ನನಗೆ ತೋರಿಸೋದಕ್ಕೆ.
ಈ ಥರ ತುಂಬ ಚೆನ್ನಾಗಿರುತ್ತೆ. ಒಂದು ಒಳ್ಳೆ ಶಾಪಿಂಗ್ ಆ್ಯಪ್ ಅನ್ಬೋದು ಕ್ಲಾತ್ಗಳಿಗೆ ಎಸ್ಪೆಷಲಿ, ಒಂದು ರೀಸನಬಲ್ ರೇಟಲ್ಲಿ. ಹಾಂ, thank you friends, thank you for watching the video. ಈ ವಿಡಿಯೋನ ಲೈಕ್ ಮಾಡಿ, ಮರೀದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.